ಅಯ್ಯೋ ಅಯ್ಯೋ ಅಯ್ಯೋ, ನೋಡಿ ಸೌಕರ್ಯ, ದೊಡ್ಡ ಸೌಕರ್ಯ ಚಿಕ್ಕ ಸೌಕರ್ಯ ಹೆಂಗ್ ಬಿದ್ಬಿಟ್ಟಾರ ಎಲ್ಲಾರು. ಈ ಕೆಸರು ಗದ್ದೆ ಒಳಗೆ ಓಡ್ ಬಂದ್ ಬಿದ್ದಾರಲ್ಲ ಇವ್ರು ಹೆಂಗ?
ಲೋ ತಮ್ಮ, ಇದೇನ್ಲಾ ಲಕ್ಷ್ಮಕ್ಕ, ಜಯಮ್ಮ ಮತ್ತ ಕಾಳಮ್ಮ, ಅದ್ಯಾವನ ಮುಸ್ಲಿಂ ಹುಡುಗ ಎಲ್ಲ ಬಿದ್ಬಿಟ್ಟಾರಲ್ಲ.
ನಂಗೂ ಗೊತ್ತಾಗಕತ್ತಿಲ್ಲ ಅಣ್ಣಯ್ಯೋ, ಇದೇನಾಗೈತಿ ಅಂತೇಳಿ ಈ ತರ ಆಗ್ಬಿಟ್ಟೈತಲ್ಲ. ಪಾಪಚ್ಚಿ ಅಲ್ವಾ ಸೌಕರ್ಯ, ಲಕ್ಷ್ಮಿ ಆಂಟಿ ಇವರೆಲ್ಲ ಬಿದೋಗ್ಬಿಟ್ಟಾರ. ಅಯ್ಯೋ ಪಾಪ ಆಂಟಿ ಆಂಟಿ. ಅಣ್ಣಯ್ಯೋ ನಾಗೇಂದ್ರಪ್ಪ, ಅವನ್ನ ಹೆಂಗಾದ್ರೂ ಮಾಡಿ ಈ ಆಕ್ಳನ ಸೈಡ್ ಕಟ್ಟನ, ಇಲ್ಲ ಅಂದ್ರ ಹಿರಯ್ಯ ನೀನಾರು ಕಟ್ಟ ಆ ಆಕ್ಳನ. ಅವು ಗಾಡೀಲಿ ಎತ್ಕೊಂಬಿಟ್ಟವ, ಅವು ಹತ್ತಕ್ ಹೋಗ್ದೆ ಇತ್ತಕ್ ಹೋಗ್ದೆ ಎತ್ತು ಮ ಇದ್ರಾಗ ಕೆಸ್ರಾಗ ನಿಂತವ. ಮಳೆ ಬರಂಗೈತಿ ತಿರ್ಗಾ, ಬೇಸ್ ನಿಲ್ಸು ಬೇಗ ಬೇಗ. ಓ ನಾನು ಎತ್ ನಿಲ್ಸಕ್ಕಿಲ್ಲ ಸಾವ್ಕಾರ್ರೆ, ಅದು ಬೈರಣ್ಣನ ಆಕ್ಳಗಳು ಹೋದ್ರ ಗುಮ್ಮಕ್ಕೆ ಬರ್ತಾವ, ನಾನಂತೂ ಎತ್ ನಿಲ್ಸಕ್ಕಿಲ್ಲ. ಯಾರ್ಯಾದಾದ್ರೇನು ಒಂದ್ ಜೀವ ಹೋಗ್ಬೇಕಾರೆ ಕಾಪಾಡ್ಬೇಕಂತ ನಾನು ಹೋಗಿ ನಿಲ್ಲಿಸ್ತೀನಿ ಬುಡಿ ಸಾವ್ಕಾರ್ರೆ. ನಂಗೆ ಎತ್ತಿನ ಗಾಡಿ ಓಡ್ಸಕ್ ಬರ್ತಾವ. ನಂಗೆ ನಮ್ಮಪ್ಪ ಮೊನ್ನೆ ನಮ್ದು ಕೋಣಗಳನ್ನ ಕಟ್ಟಿ ಹೇಳ್ಕೊಟ್ಟಿತ್ತು ಕಣ, ನಾನು ಹೋಗಿ ಎತ್ ನಿಲ್ಲಿಸ್ತೀನಿ ರೀ. ಹ್ಞೂ ಅಲ್ಲ ಕಣಮ್ಮಣ್ಣ, ನೀನ್ ಹೇಳ್ದಂಗಲ್ಲ ತಿಳ್ಕದ್ನ. ಅವು ಆಕಳಗಳು ಬೋರಣ ನಾವು ಸರಿಯಾಗಿ ಗುಮ್ತಾವ, ಬೈರು ನಾವು ಸರಿಯಾಗಿ ಗುಮ್ತಾವ ಗುಮ್ಮದ್ರ. ನಮ್ಮ ಮಕ್ಳುಗಳೇ ಗುಮ್ತಾವೆ, ನಾವ್ ಎತ್ಕೊಂಡೋಗಿ ನಿಲ್ಲಿಸ್ತೀವಿ. ನಮ್ಮ ಎಮ್ಮೆಗಳೇ ಕರ್ಕೊಂಡು ಹೋಯ್ತೀವಿ, ಅದ್ರಾಗ ಏನೈತಿ, ನಾನು ನಿಲ್ಲಿಸ್ತೀನಿ ಬರ್ರಿ ಇತ್ತಾಗ. ಅಲ್ಲ, ಈ ಬೊಡ್ಡ ಇದನ್ನ ಊರಿಂದ ಹೊರಗಾಕ್ಸ್ಬೇಕು ಅಂತ ನಾನ್ ಪ್ಲಾನ್ ಮಾಡ್ತಿದ್ರ, ಈ ನನ್ನ ಮಗ ಬರೀ ಒಳ್ಳೆ ಕೆಲ್ಸಗಳು ಮಾಡ್ಕೊಂಡು ನಿಂತಾನಲ್ಲ, ಇವ್ನ ಹೆಂಗ ಹೊರಗಾಕ್ಸೋದು? ನಂಗಂತೂ ತಲೆ ಹೊಳಿತಾನೆ ಇಲ್ಲಲ್ಲ, ಹೆಂಗ ಮಾಡೋದು, ಏನ್ ಮಾಡೋದು? ನೋಡಿದ್ರೆ ಸೌಕರ್ಯ, ಯಾವ ಆಕಳುಗಳೇ ಅಲ್ಲಿ ಯಾವ ಎತ್ತೆ ಆಗ್ಲಿ ಮೂಗ್ದಾರ ಹಾಕವಂದ್ರ ಯಾವ್ದೇ ಕಾರಣಕ್ಕೂ ತಿವಿಯಕ್ ಬರಕಿಲ್ಲ ಅವು, ಅರ್ಥ ಮಾಡ್ಕೊಳ್ಳಿ ಅಂತನ್ನಿ. ಏಯ್ ಇನ್ನ ಏನೇನ್ ಕಲಿತಾವ್ರೋ. ನಮ್ಮಮ್ಮ ನಂಗೆಲ್ಲ ಹೇಳ್ಕೊಡ್ತಾಳೆ, ನಮ್ಮಪ್ಪನೇ ಹೇಳ್ಕೊಡ್ತಾನ, ನೀನ್ ದೊಡ್ಡವನಾಗಿದೆ ಹಿಂಗೆಲ್ಲ ಕಲಿಬೇಕಂತೇಳಿ. ಇವ್ರು ನೋಡ್ರಿ ನಂಗೆ ಗುಮ್ತಾವ ನಂಗೆ ಮಾಡ್ತಾವ ಹಂಗ ಹಿಂಗ ಅಂತೇಳಿ ಮುಗ್ದಾರ ಹಾಕಿಲ್ಲೇನ, ದಾರ ಕಟ್ಟಿಲ್ಲೇನ, ಅಲ್ಲಿ ಹಿಡ್ಕೊಂಬಿಟ್ರೆ ಆಯ್ತಪ್ಪ. ಹೆಂಗ್ ನಿಂತ್ಕೊಂಡ ನೋಡಿ ಈಗ, ನಾನು ನಿಲ್ಸಿರತ್ತ ನಿಂತ್ಕೊಂಡಿದ್ದು.
ಅಲ್ಲ ಬೈರು ನಾಕ್ರ ಆಕ್ಳ ಅಂದ್ರ ಎಲ್ಲಾರು ಎದ್ರಕಂತಾರ, ಇವನೇನು ಹೋಗಿ ಹಂಗ್ ಕುಂತಾನ? ಬೋ ಏನ್ ಬಾರಿ ಬಲೆ ಅದ್ಯ ಬಿಡ್ಲೆ.
ನಂಗೂ ಅದೇ ಗೊತ್ತಾಗಕತ್ತಿಲ್ಲ ಅಣ್ಣ. ನೋಡು ಹೆಂಗವನ, ಅಯ್ಯಪ್ಪ ಹೋಗಿ ಮ್ಯಾಕ್ ಕುಂತಾನಲ್ಲ, ಅವೇನು ಇನ್ನೂ ಗುಮ್ಮಿಲ್ಲಲ್ಲ ಹೇಳು. ನಂಗಂತೂ ಭಾಳ ಭಯ ಆಗ್ತೈತಪ್ಪ. ಹೌದು ಸೌಕರ್ಯ, ಆಕಳಗಳು ಹಂಗೆಯೇ ಒಂದೊಂದ್ಸರಿ ಕೋಪ ಬಂದಾಗ ಗುಮ್ಮಕ್ ಬರ್ತಾವ. ಅವಾಗ ನಾವು ಅದನ್ನ ಅಂದ್ರ ಆ ಕೋಪನ ತಡ್ಕೊಳ್ಳೋಷ್ಟು ಶಕ್ತಿ ನಮ್ಗಿರ್ಬೇಕು, ಅದನ್ನ ಬೇರೆ ಕಡೆ ಮಾಡ್ಬೇಕು. ಅದನ್ನ ಆಕಳಗಳನ್ನ ಅದ್ರ ಏನಂತಾರಲ್ಲ ಅದನ್ನ ಆ ಕೋಪನ ಬೇರೆ ಕಡೆ ತಿರ್ಗೋ ಥರ ಮಾಡ್ಬೇಕು. ಅದು ಇದು ತೋರಿಸಿ ಅವಾಗ ಬೇಸಿರ್ತಾವ. ನಮ್ಮಪ್ಪ ಹೇಳ್ಕೊಟ್ಟ ನಂಗ. ಅಲ್ಲ, ಈ ಬುಡ್ಡ ಇದನ್ನ ಹೆಂಗಾರು ಮಾಡಿ ನನ್ನ ಮಗನ್ ಕೊಡ್ತಿದ್ನಲ್ಲ ಊರಿಂದ ಆಚೆ ಸುಮಾಂದ್ರ, ಏನ್ ಹಿಂಗ್ ಹೋಗ್ ಕುಂತಾನ, ನಾನು ಈ ಗುಳಿ ಗುಮ್ಮುತ್ತ ಹೋದ್ನಲ್ಲ ಅನ್ಕೊಂಬಿಟ್ಟು ಬಂದ್ಬಿಟ್ನಲ್ಲ, ತಿರ್ಗಾ ಹೋಗ್ ಕುಂತಾನಲ್ಲ ಮೇಲಿತ್ತು. ಅಯ್ಯೋ ಸಾವ್ಕಾರ್ರೆ, ಅವಂದೇ ಗುಣಗಾನ ಮಾಡ್ಕೊಂಡು ನಿಂತಿರ್ತೀರಾ, ಇಲ್ಲಾಂದ್ರೆ ಇಲ್ಲಿ ಬಿದ್ದಿರೋರ್ನ ಕರ್ಕೊಂಡೋಗಿ ಎಲ್ಲಾರು ತೋರ್ಸ್ಕೊಂಬರಮ್ಮ ಹಾಸ್ಪಿಟ್ಲ್ಗ. ಹೌದು ಕಣ್ಲಾ ಸೀರೇಸ, ನಾನು ಇದನ್ನ ಬಂದಿರೋದೇ ಮರ್ತ್ಕೊಂಡಿನಿ. ನಡಿ ಓಮ್ಮ ನಡಿ, ಫಸ್ಟ್ ಅವ್ರನ್ನೆಲ್ಲ ಎತ್ಕೊಂಡೋಮ.
ಏ ಲಕ್ಷ್ಮಮ್ಮ, ಏ ಲಕ್ಷ್ಮಮ್ಮ, ಎದಳ್ ಮೇಕ.
ಅಲ್ಲ ಸಾವ್ಕಾರ, ಅವ್ರು ಚಿಕ್ಕ ಸಾವ್ಕಾರ, ಅವ್ರೇನಾರು ಎದಳಂಗಿದ್ರು ಹಿಂಗಿರ್ತಿದ್ರ, ಯಾರು ಎತ್ತಾರು. ನಡೀರಿ, ಕೈ ಹಿಡ್ಕೊಂಡು ಎಲ್ಲಾರು ಒಬ್ಬೊಬ್ರು ಹಿಡ್ಕೊಂಡು ಹೋಗೋಣ.
ಹ್ಞೂ ನೀನ್ ಹೇಳೋದು ಕರೆ ಐತೆ ಬಿಡ, ಇದನ್ನ ಬಾ ಕರ್ಕೊಂಬ, ಎಲ್ಲಾರು ಒಬ್ಬೊಬ್ರು ಕೈ ಹಿಡ್ಕರಿ. ಏ ಹುಚ್ಚ ಬಾ, ನೀನೊಬ್ರು ಯಾರ್ದಾರು ಕೈ ಹಿಡ್ಕ.
ಕಕ್ಕ ನನ್ನ ಕೈಲಿ ನಡೆಯಕ್ಕಾಗಲ್ಲ ಕಕ್ಕ, ಕಕ್ಕ ನನ್ನ ಕೈಲಿ ನಡೆಯಕ್ಕಾಗಲ್ಲ. ಏ ಮಗ, ನಡೆಯಕ್ಕಾಗಲ್ಲ ಅಂದ್ರೆ ನಾನು ಏನಾರು ಎತ್ಕೋಕಿನ್ನ ಎಳೆ ಹುಡುಗನ? ನಂಗೆ ವಯಸ್ಸಾಗೈತಿ ಬಾ, ಅರ್ಥ ಮಾಡ್ಕ ನೀನಿ ಬಾ, ಕೈಯಾಗ ಹಿಂಗ್ ಹಿಡ್ಕೊಂಡು ಕರ್ಕೊಂಡು ಹೋಯ್ತೀನಿ ಬಾ.
ಈಕವಾ ಬೇಸ್ ನಡಿ ನಡಿ, ಮುಂದಕ್ಕ ಒಂದೊಂದು ಹೆಜ್ಜೆ ಹಾಕ ನಡಿ. ಏನ್ ನಡಕ ಉಳ್ಬಿಟ್ಟೈತಾ ಬಿದ್ದ ತಕ್ಷಣ ಏನಾಗೈತಿ ಹಿಂಗ?
ಅಯ್ಯೋ ಏನ್ಲಾ ಹೇಳಿ ರೇಸ, ನಂಗೆ ನಡ ಉಳುಕ್ಬಿಟ್ಟೈತಿ ಕಲ, ಎದ್ ನಡಿಯಕ್ಕೂ ಆಯ್ತಿಲ್ಲ, ಸಂಕಟ ಬಂದಂಗ ಐತೈತಿ.
ಕಕ್ಕ ಕಕ್ಕ ನನ್ನ ಕೈಯಾಗಿ ನೊಂದೇ ಜನ ಇಡಕ್ಕಾಯ್ತಿಲ್ಲ ಕಕ್ಕ, ನೋಯಿ ಆಕತೈತಿ ಮೈ ಕೈಯೆಲ್ಲ. ಮಗ ಹಂಗಾದ್ರೆ ಆದದವ, ನಾನೇನಾರು ಎತ್ಕೊಳಕ್ಕ ನಾನೇನು ಸತ್ಯವಂತನ? ಎತ್ತು ಬೇರ ಮೇಕೆತ್ತವ ಕೆಳಕ್ ಬಿದ್ದೈತಿ ತಿರ್ಗಾ ನಡಿ, ಕರ್ಕೊಂಡೋಗಿ ತೋರ್ಸ್ಕೊಂಬರ್ತೀನಿ ಎಲ್ಲಾರ್ಗು, ಬರ್ರಿ.
ಕಕ್ಕ ನನ್ನ ಕೈಲೂ ಆಯ್ತಿಲ್ಲ ಕಕ್ಕ, ನಂಗೆ ನಡು ಉಳುಕ್ಬಿಟ್ಟೈತಿ, ಬಿದ್ದು ಫೋರ್ಸ್ಕ ನಡಿಯಕ್ಕೆ ಆಯ್ತಿಲ್ಲ ಕಕ್ಕ.
ಹಂಗಂದ್ರೆ ಆದದ ಮಗಳೇ, ಬೇಸ್ ಕೈ ಹಿಡ್ಕಂತೀನಿ, ನಿಧಾನಕ್ಕೆ ನಡ್ಕ ನಡ್ಕೊ ಹೋಮ ನಡಿ. ಇವಾಗ ಯೋಚನೆ ಮಾಡ್ಕೊಂಡು ಕುಂದ್ರಕ್ ಟೈಮ್ ಇಲ್ಲ, ನಡೀರಿ ಹಾಸ್ಪಿಟ್ಲಾಗ. ಇಲ್ಲಿ ಯಾವ ಗಾಡಿನೂ ಬರಕಿಲ್ಲ, ಈ ಕೆಸ್ರಾಗ ಯಾವ ಗಾಡಿ ಬರ್ತಾವ. ನಿಧಾನಕ್ಕೆ ಎತ್ಕೊಂಡು ಎತ್ಕೊಂಡು ಹೋಗ್ತೀವಿ, ಕೈಯಾಗಿ ಹಿಡ್ಕೊಂಡು ಗಟ್ಟಿಯಾಗಿ ಬರ್ರಿ. ನಿಮ್ದಕ್ಕೆ thank you bhaiya, ನಮ್ದಕ್ಕೆ ಹೆಲ್ಪ್ಗೆ ಮಾಡ್ತಾ ಇದ್ದೀರಲ್ಲ. ನಮ್ದಕ್ಕೆ ಏನಾದರೂ ಜೀವಾಗೆ ಹೋಗ್ಬಿಡುತ್ತೆ ಈ ಕೆಸರಾಗೆ ಬಿದ್ದು ಅನ್ಕೊಂಡ್ಬಿಟ್ಟಿದೆ. ನಿಮ್ದಕ್ಕೆ ಎಲ್ಲರೂ ಸಹಾಯ ಮಾಡ್ತಾ ಇದ್ದೀರಲ್ಲ, ನಿಮ್ದಕ್ಕೆ ಎಲ್ಲರೂ ಕೈ ಎತ್ತಿ ಮುಗಿಯಬೇಕು.
ಕಕ್ಕ ಕಕ್ಕ ನಂಗೆ ಚೋರು ಚಿಕ್ಕ ಇಂತಾನೆ ಮಾಡ್ಬೋದ ಕಕ್ಕ? ಅಯ್ಯೋ ಕಕ್ಕ, ನಾನು ಈ ಥರನೇ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದಿಲ್ಲ ಕಕ್ಕನು. ನನ್ನ ನನ್ನ ಮಕ್ಳಿಗೆ ಏನಂತ ಉತ್ತರ ಕೊಡ್ಲಿ? ನನ್ನ ಇಬ್ಬರ ಮಕ್ಳಿಗೂ ನನ್ನ ಮಗಂಗೆ ಏನಂತ ಉತ್ತರ ಕೊಡ್ಲಿ ಕಕ್ಕ? ಇಂತಾನೆ ಮಾಡ್ಬಿಟ್ಟಲ್ಲ ನನ್ಗೆ ಇವನು. ಮಗ ಜೀವನ ಅಂದ್ಮ್ಯಾಗ ಏರುಪೇರು ಇದ್ದೇ ಇರ್ತಾವ, ನೀ ತಲೆ ಕೆಡ್ಸ್ಕೊಬೇಡ. ನಿನ್ನ ಜೀವನಾಂಶಕ್ಕೆ ಏನು ಬೇಕು ಮನೆ ಜಮೀನೆಲ್ಲ ನಿನ್ನ ಹೆಸ್ರು ಮಾಡಿಸ್ಕೊಡ್ತೀನಿ. ಆ ಬೊಡ್ಡೆ ಇದ ಬರಲಿ, ಅದೇನು ಮಾಡ್ಕಂತಾನೆ ಮಾಡ್ಕೊಳ್ಳಿ. ನಿಮ್ಮ ಅಮ್ಮನ ಹೆಸ್ರಾಗ ಇತ್ತಿ ತಾನೆ, ನಿಮ್ಮ ಅಮ್ಮನ ಹೆಸ್ರಾಗ ನಿಮ್ಮ ಅತ್ತೆ ಹೆಸ್ರಾಗ ಇರಬೇಕು, ಆಮ್ಯಾಗ ನಿನ್ನ ಹೆಸ್ರು ಬರ್ಬೇಕು, ಆ ಥರ ಮಾಡಿಸ್ತೀನಿ ನಾನೆಲ್ಲನೂ. ಆ ನನ್ನ ಮಗನೇ ಹುಡಿಕ ಬರ್ಬೇಕು, ನಿನ್ನ ಯಾರ ಹತ್ರಕ್ಕೂ ಹೋಗ್ಬಾರ್ದು. ಅಯ್ಯೋ ಲಕ್ಷ್ಮೀ ನಿನ್ ಕಾಲಿಗೆ ಬೀಳ್ತೀನಿ ಇಟ್ಟಾಕು, ಲಕ್ಷ್ಮೀ ನಿನ್ ಕಾಲಿಗೆ ಬೀಳ್ತೀನಿ ಇಟ್ಟಾಕ್ಬೇಕು ಅನ್ಬೇಕು, ಆ ಥರ ಮಾಡ್ತೀನಿ ಬಾ. ಅಯ್ಯೋ ಕಕ್ಕ, ಒಂಟಿ ಹೆಣ್ಣಂದ್ರ ಮಂದಿ ಹೆಂಗ್ ನೋಡ್ತಾರೆ ಗೊತ್ತಲ್ಲ ಕಕ್ಕ. ಈಗ ನನ್ನ ಪರಿಸ್ಥಿತಿ ಏನ್ ಕಕ್ಕ? ಅಕಸ್ಮಾತ್ ಏನಾರ ಅಣ್ಣ ಅಂತ ಒಬ್ಬ ಬಂದ್ರವ, ಅಯ್ಯೋ ಯಾವನ ಇಟ್ಕೊಂಡವಳೆ, ಅಯ್ಯೋ ಇವನ್ ಯಾವನ ಇರ್ಬೇಕು, ಹಂಗ ಹಿಂಗ ಅಂತ ಮಾತಾಡ್ತಾರೆ. ನನ್ನ ಜೀವನ ಹೇಳ್ ಕಕ್ಕ ಈಗ ನನ್ಗೆ ಹೇಳು. ಮಗ ಅವನು ಉಪ್ಪು ತಿಂದವನ, ನೀರು ಕುಡಿಲೇಬೇಕು, ಕುಡಿದಂಗೆ ಎಲ್ಲೋಯ್ತಾನ, ಕುಡ್ದು ಬಂದೇ ಬರ್ತಾನ. ನಡಿ ಓಮ, ಫಸ್ಟು ನೀನು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ನಿನ್ನ ಮಕ್ಳಿಗೆ ನೀನು ಹುಷಾರಾಗು, ಸರಿ ಏನ? ಹಿಂಗೆ ಯೋಚನೆ ಮಾಡ್ಕೊಂಡು ಅವನಂಗೆ ಮಾಡ್ತಾನೆ ಇವನ್ ಹಿಂಗೆ ಮಾಡ್ತಾನೆ, ನಿನ್ನ ಮಕ್ಳಿಗೆ ಇನ್ಯಾರ ಐತಾರ? ನಿನ್ನ ಮಕ್ಳನ್ನ ನಡು ನೀರಲ್ಲಿ ಬಿಟ್ಟು ನೀನೆಲ್ಲಾರು ಹೋಗ್ಬಿಟ್ಟಿಯಾ? ನಿನ್ನ ಮಕ್ಳು ಬೇಡವೇನ ನಿಂಗೆ?
ಅಯ್ಯೋ ಅಣ್ಣ, ನಮ್ದಕ್ಕೆ ಒಂದು ಪಾಪನ್ನು ಬಿಟ್ಬಿಟ್ಟು ನಮ್ದಕ್ಕೆ ಹೆಂಡ್ತಿ ಅವ್ರದಕ್ಕೆ ಗಂಡ ಜೊತೆ ಓಡಿ ಹೋಗಿದ್ದಾರೆ ನೋಡಿ. ನಮ್ದಕ್ಕೆ ಈ ಥರ ಮಾಡ್ತಾರೆ ಅಂತ ಅನ್ಕೊಂಡಿದ್ದಿಲ್ಲ ಅವ್ರದಕ್ಕೆ. ನಮ್ದಕ್ಕೆ ಏನು ಹೇಳಿ, ಅವ್ರದ್ದು ಯಾರು ಸರೋಜಮ್ಮದು ಇದ್ದಾರಲ್ಲ, ಅವ್ರದಕ್ಕೆ ಮಾತಾಡ್ಕೊಂತ ಮಾತಾಡ್ಕೊಂತ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ ನಮ್ದಕ್ಕೆ ಹೆಂಡ್ತಿಗೆ. ಅಯ್ಯೋ ಅವ್ರದಕ್ಕೆ ಎಲ್ಲಿ ಕರ್ಕೊಂಡು ಹೋದ್ರೋ ಏನೋ, ಯಾವಾಗ ಕರ್ಕೊಂಬರ್ತಾರೋ. ನಮ್ದಕ್ಕೆ ಒಂದು ಮಗು ಇದೆ, ಗಂಡು ಮಗು. ಅವ್ರದಕ್ಕೆ ಏನು ಮಾಡೋದು ನನಗಂತೂ ಒಂದಕ್ಕೆ ಅರ್ಥ ಆಗ್ತಾ ಇಲ್ಲ ಭಯ್ಯ.
ಓಹೋ, ಬಾಂದ್ರೆ ಪಾತಿಮನ್ ಗಂಡ ನೀನು ಏನಪ್ಪ? ಆ ಪಾತಿಮ ಊರಾಗೆಲ್ಲ ಈ ತರ ಮಾಡ್ತಾಳ ಅಂತೇಳಿ ನನ್ಗೆ ಗೊತ್ತಿತ್ತು. ನಾವು ಒಂದ್ಕಿತ ಹೇಳಿಬೇಕಪ್ಪ ಇವಳಗ ಲಕ್ಷ್ಮಿಗ, ಈಗಲೇ ಎಚ್ಚೆತ್ಕೊ ಲಕ್ಷ್ಮಿ, ಈಗಲೇ ಎಚ್ಚೆತ್ಕ, ಚೂರು ಚಿಕ್ಕ ಈ ಥರ ಮಾಡ್ತಾನ ಬಿಡ್ತಾನ, ಎಷ್ಟು ಬಗೆಯಾಗ ಹೇಳಿವಿ ಗೊತ್ತಾ? ಹಾ, ಅಯ್ಯೋ ಇಲ್ಲ, ನನ್ನ ಗಂಡ ಮೇಲೆ ನಂಬಿಕೆ ಐತಿ ನನ್ಗೆ, ನನ್ನ ಗಂಡ ಹಂಗಲ್ಲ ಕಕ್ಕ, ನನ್ನ ಗಂಡ ಹಂಗಲ್ಲ ಅಂತೇಳಿ ಎಂಥ ಪರಿಸ್ಥಿತಿಗೆ ನಿಂತ್ಕೊಂಡಾಳು ನೋಡಿ ಇವಳು. ಹ್ಞೂ ಕಕ್ಕ, ಅತಿಯಾಗಿ ನಂಬಾರ್ದು ಅನ್ನೋದ್ಕ ಇದೇ ಕಾರಣ ಆಯ್ತು ನೋಡು, ನನ್ನ ಜೀವನ ಹೆಂಗಾಗ್ಬಿಡ್ತು ಅಂತೇಳಿ. ನಾನು ಅವನು ಬೇಸ್ ನೋಡ್ಕಂತಾನ ಅಂತೇಳಿ ಸೋದರ ಮಾವ ಅಂತೇಳಿ ಮದ್ವೆ ಆದಿ ನೋಡ್ದೆ ಎಂತ ಕತಿ ತಂದ್ಬಿಟ್ಟ ನನ್ಗ.
ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಏನು ಯೋಚನೆ ಮಾಡಲ್ಲ ಅಂದ್ರೆ ನಮ್ಮ ಮನೆಗೆ ಬಂದ್ಬಿಡಕ್ಕ ನೀನು, ನಾನೇ ನೋಡ್ಕೊಂತೀನಿ. ನಾನು ದುಡಿಯಕ್ಕೆ ಹೋಯ್ತೀನಿ ಆಂಟಿ, ನಾನು ನೋಡ್ಕೊಂತೀನಿ ಬಾ. ಅಯ್ಯೋ ಅಯ್ಯೋ ಅಯ್ಯೋ, ಬಡ್ಡೆಯಿಂದ ನೀನು ಹೋಗಿ ನೋಡ್ಕೊಂತೀಯ? ಫಸ್ಟ್ ನಿನ್ನನ್ನೇ ನಿಂತ್ಕೊಂಡು ತೊಳ್ಕೊಳಕ್ ಬರಕಿಲ್ಲ, ಮಂದಿದೇನು ತೊಳಿತೀನಿ, ನಡಿ ಹೋಗು ಫಸ್ಟು. ಹ್ಞೂ ಬರ್ರಿ ಬರ್ರಿ, ನಾನು ದೊಡ್ಡಕ್ಕಿ ಆಗಿನಿ, ನನಗೆ ಸೊಪ್ಪಾಕ್ತಾರೆ ಎಲ್ಲಾರು. ಬರ್ರಿ ಬರ್ರಿ, ನಮ್ಮ ಅವ್ವಂಗೆ ಹೇಳ್ ಬರ್ತೀನಿ ನಾನು, ನಾನು ದೊಡ್ಡೋಳಾಗಿನಿ, ನಾನು ದೊಡ್ಡವನಾಗಿನಿ, ಸೊಪ್ಪಾಕ್ತಾರೆ. ಮತ್ತ ಏನು ಕರ್ಪೂರ ಬೆಳಗ್ತಾರೆ ನಂಗೆ, ಆರತಿ ಬೆಳಗ್ತಾರೆ. ನಡೀರಿ ನಡೀರಿ, ನಮ್ಮ ಅವ್ವಂಗೆ ಹೇಳ್ಬೇಕು ನಾನು, ನಡೀರಿ ನಡೀರಿ. ಅರೇ ಭಯ್ಯ, ನಿಮ್ದಕ್ಕೆ ಏನು ಹೇಳ್ತಾ ಇದ್ದೀರಾ? ಹುಡುಗರ್ಗೆ ಯಾರು ದೊಡ್ಡವರು ಹಾಕ್ತಾರ, ಅದು ಹುಡುಗಿರ್ಗೆ ದೊಡ್ಡವರು ಆಗೋದು ಅಂತ ಹೇಳೋದು. ನಿಮ್ದಕ್ಕೆ ಯಾಕೆ ಈ ಥರ ಹೇಳ್ತಾ ಇದ್ದೀರಾ? ನಿಮ್ದಕ್ಕೆ ಯಾರ ತಲೆ ತುಂಬಿದ್ರು ಭಯ್ಯ? ನಿಮ್ದಕ್ಕೆ ಯಾರು ಹೇಳ್ತಾರೆ ಅದನ್ನ ನಂಬಿಡೋದ? ನಿಮ್ದಕ್ಕೆ ಹೇಳ್ತಾ ಇದ್ದೀವಿ ಕೇಳಿ, ದೊಡ್ಡೋರು ಆಗೋದು ಅಂದರೆ ಹುಡುಗಿರು ಮಾತ್ರ, ಹುಡುಗರು ದೊಡ್ಡೋರ್ಕಿರ ಆಗಲ್ಲ. ನಿಮ್ದಕ್ಕೆ ಯಾರೋ ಸರಿಯಾಗಿ ತಲೆಗೆ ತುಂಬಿದ್ದಾರೆ ನೋಡಿ. ನೋಡು ನೋಡು, ಏನಾರು ಅಂದಿ ಅಂದ್ರೆ ನಾನು ಕೈಯೇ ಬಿಟ್ಬಿಡ್ತೀನಿ, ಬಿದ ಬಿಡ್ಬೇಕು ನೀನು. ನಂಗೇನಾರು ಅಂತಿ ಅಂತಿ ನೀನು, ಸುಮ್ಕೆ ಬರ್ಬೇಕಷ್ಟೇ.
ಲಕ್ಷ್ಮಿ ಲೇ ಮಗ, ಏನು ಯೋಚನೆ ಮಾಡಬೇಡ. ನಿನ್ಗೆ ಏನು ಬೇಕು, ಏನು ಹಣ ಆಸ್ತಿ ಪ್ರತಿಯೊಂದು ನಿನ್ನ ಹೆಸ್ರು ಮಾಡ್ಸೋದ್ ಜವಾಬ್ದಾರಿ ನಂದೈತಿ. ನಿನ್ನ ಹುಡುಗ್ರನ್ನ ಎಲ್ಲಿ ಬಿಟ್ಟೋಯ್ತಿ? ಅವ್ನು ಮಾಡ್ರ ತಪ್ಕ ಒಂದಲ್ಲ ಒಂದಿನ ಬಂದೇ ಬರ್ತಾನ, ಎಷ್ಟು ದೂರ ಅಂತ ಹೋಯ್ತಾನ. ನಡಿವಮ್ಮ. ಕಕ್ಕ ಕಕ್ಕ, ಇವ್ ನನ್ಗಿಂತ ಅನ್ಯಾಯ ಮಾಡ್ಬೋದಾ ಕಕ್ಕ? ನಾನು ಏನು ಅನ್ಯಾಯ ಮಾಡಿದ್ದೆ ಕಕ್ಕ ಇವನ್ಗೆ? ಅಯ್ಯೋ ಕಕ್ಕ, ನನ್ಗೆ ಈ ಥರ ಅನ್ಯಾಯ ಮಾಡ್ಬಿಟ್ಟ ಕಕ್ಕ ಇವನು. ಮಗ ಹಿಂಗೆ ಅಳ್ಕಂತ ಕೂತಿದ್ರ ಮಕ್ಳವ ಹುಡುಗ್ರವ? ಫಸ್ಟು ಹುಡುಗರು ನೋಡುವಂತ, ಅವಕ್ಕೇನು ವಿಚಾರ ಗೊತ್ತಿರಲ್ಲ. ಸುಮ್ಕ ನಡಿ, ಅವ್ರಪ್ಪನ ವಿಚಾರ ಹೇಳ್ದಂಗ ಬಿಡ್ದಂಗ ಬೇಸ್ ಬೆಳೆಸ್ಕೊಂಡು ಚೆನ್ನಾಗಿ ನೋಡ್ಕೊ ಹೋಗುವೆ ನಡಿ.
ಇದಕ್ಕೆ ನನ್ನ ಹೆಂಡ್ತಿನೂ ಕಾರಣ ಸೌಕರ್ಯ. ನಮ್ಮ ಹೆಂಡ್ತಿನೂ ಈ ಥರ ಮಾಡಬಾರ್ದಿತ್ತು. ನನಗೂ ಮೋಸ ಮಾಡೋಗ್ಬಿಟ್ಲು ಪಾಪ. ಅವ್ರ ಗಂಡನೂ ಕರ್ಕೊಂಡು ಓಡೋದ್ಲು, ಅವ್ರ ಮನೇನೂ ಅನಾಥ ಆಯಿತು, ನಮ್ಮ ಮನೇನೂ ಅನಾಥ ಆಯಿತು. ನೋಡಿ ಇವ್ರದಕ್ಕೆ ಈ ಥರನ ಮಾಡೋದು, ಇವ್ರದಕ್ಕೆ ಹಲ್ಲಾಗಿ ಸುಮ್ಕೆ ಬಿಡೋಲ್ಲ, ಒಂದಲ್ಲ ಒಂದಿನ ಗೊತ್ತಾಗುತ್ತೆ ನೋಡಿ ಅವ್ರದಕ್ಕೆ ಹೇಗೆ ಆಗುತ್ತೆ ಅಂತೇಳಿ. ಏ ಲಕ್ಷ್ಮಮ್ಮ ನಡಿ, ಇಲ್ಲಿ ಯೋಚನೆ ಮಾಡ್ಕೊಂತ ಕುಂದ್ರೆ ಏನೂ ಆಗಕ್ಕಿಲ್ಲ. ನಡೀರಿ ಓಮ್ಮ, ಪಟ ಪಟ್ನ ನಿನ್ನ ಹಾಸ್ಪಿಟ್ಲಿಗೆ ಕರ್ಕೊ ತೋರಿಸಿ ಕರ್ಕೊಂಡೋಗಿ ಮನೆಗೆ ಬಿಟ್ಟು ಬರ್ತೀವಿ ನಡೀರಿ. ನಾಲ್ಕು ಜನ ಹಿಂಗೆ ಬಂದು ಬಿದ್ದಿರಲ್ಲ ಆಕ್ಳದಾಗ. ನಡೀರಿ ನಡೀರಿ ಬೇಸ್. ಹ್ಞೂ ನಡೀರಿ ನಡೀರಿ, ನಾನು ಸೊಪ್ಪಾಕಿಸ್ಕೊಳಕೋಬೇಕು, ನಡೀರಿ ನಡೀರಿ, ನಮ್ಮ ಅವ್ವ ಕಾಯ್ತಿರ್ತಾಳೆ ನಡೀರಿ. ವಾ, ನಮ್ಮ ಅವ್ವಂಗೆ ಎಳೆ ಇಲ್ಲ ಅಲ್ಲ, ನಮ್ಮ ಅವ್ವಂಗೆ ಎಳೆದ್ರೆ ಸೊಪ್ಪಾಕ್ತಾಳೆ ನಂಗೆ, ನಂಗೆ ಆರ್ತಿ ಬೀಳ್ತಾರೆ. ನಡೀರಿ ನಡೀರಿ ಓಮ, ಎಲ್ಲರೂ ಓಮ ನಡೀರಿ, ನೀವು ಬರ್ರಿ, ನಂಗೆ ಸೊಪ್ಪಾಕ್ತಾರ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.